ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮೀ ಕಳಸವನ್ನು ಯಾವ ದಿಕ್ಕಿನಲ್ಲಿ ಕೂರಿಸಬೇಕು ಅನ್ನುವುದು ತುಂಬ ಜನರಲ್ಲಿ ಗೊಂದಲವಿರುವಂಥದ್ದು. ಯಾವ ರೀತಿ ಇಡಬೇಕು ಅಂತಂದರೆ ಪೂರ್ವಾಭಿಮುಖವಾಗಿ ಅಥವಾ ಉತ್ತರ ಅಭಿಮುಖವಾಗಿ, ಅಂದರೆ ಪೂರ್ವ ದಿಕ್ಕನ್ನು ನೋಡುವ ರೀತಿಯಲ್ಲಿ ಅಥವಾ ಉತ್ತರ ದಿಕ್ಕನ್ನು ನೋಡುವ ರೀತಿಯಲ್ಲಿ ನಾವು ಕಳಸವನ್ನು ಇಡಬೇಕಾಗುತ್ತದೆ. ಕಾರಣ ಏನಪ್ಪ ಅಂತಂದರೆ ಉತ್ತರ ದಿಕ್ಕು ಕುಬೇರನ ದಿಕ್ಕಾಗಿರುತ್ತದೆ. ಆ ದಿಕ್ಕಿಗೆ ಪೂಜೆ ಮಾಡಿದರೆ ಸಂಪತ್ತು, ಧನ, ಸಮೃದ್ಧಿ ವೃದ್ಧಿ ಆಗುತ್ತದೆ ಅನ್ನೋ ನಂಬಿಕೆ. ಹಾಗಾಗಿ ಹಾಗೇನೇ ಪೂರ್ವ ದಿಕ್ಕು ಅಂತಂದರೆ ಜ್ಞಾನ, ಬೆಳಕು, ಶುದ್ಧತೆ, ಶ್ರದ್ಧೆ, ದೇವರ ಅನುಗ್ರಹವನ್ನು ಹೆಚ್ಚಾಗಿ ಸಿಗುವಂಥದ್ದು. ಹಾಗಾಗಿ ಇವೆರಡೂ ದಿಕ್ಕುಗಳು ಕೂಡ ತುಂಬಾ ಶುಭ ಫಲ ಕೊಡುವಂಥದ್ದು. ಹಾಗಾಗಿ ಇವೆರಡೂ ದಿಕ್ಕಿನಲ್ಲಿ ನೀವು ಕಳಸವನ್ನು ಇಡಬೇಕಾಗುತ್ತದೆ. ಯಾಕೆ ಅಂತಂದರೆ ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ದಿಕ್ಕಲ್ಲಿ ವಿಶೇಷವಾಗಿರುತ್ತದಲ್ಲ, ಅಂದರೆ ಮನೆಯವರ ಒಂದು ವಾಸ್ತು ಪ್ರಕಾರ ಅನುಗುಣವಾಗಿ ನೀವು ಆ ಒಂದು ಬದಲಾವಣೆ ಮಾಡ್ಕೋಬೋದು. ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಇಡುವುದು ತುಂಬ ಸೂಕ್ತವಾದದ್ದು. ಹಾಗೆ ನನಗೆ ತುಂಬ ಜನ ಮೆಸೇಜ್ ಮಾಡಿರುವಂಥದ್ದು ಏನಪ್ಪ ಅಂತಂದರೆ, ಅಖಂಡ ದೀಪ ಅಂತಂದರೆ ಮಣ್ಣಿನ ದೀಪವನ್ನು ಉಪಯೋಗಿಸ್ಬೋದಾ, ಅಷ್ಟು ದೊಡ್ಡ ಕಾಮಾಕ್ಷಿ ದೀಪ ಇಲ್ಲ ಅಂತ ಹೇಳಿ. ಖಂಡಿತವಾಗ್ಲೂ ಮಣ್ಣಿನ ದೀಪ ನಾನು ವಿಡಿಯೋದಲ್ಲೂ ಕೂಡ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ದೊಡ್ಡದಾದ ಒಂದು ಮಣ್ಣಿನ ದೀಪವನ್ನು ಇಟ್ಟು ನೀವು ದೀಪವನ್ನು ಹಚ್ಚುವುದರಿಂದ ತುಂಬಾ ಒಳ್ಳೆಯದು. ಈಗ ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ಏನಪ್ಪ ಅಂತಂದರೆ ಬೆಳಗ್ಗೆಲ್ಲ ಪೂಜೆ ಮಾಡ್ಕೊಂಡಿರ್ತೀರಿ. ಒಂದು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ಮುತ್ತೈದರನ್ನ ಕುಂಕುಮಕ್ಕೆ ಕರೆದಿರ್ತೀರಿ. ಅದನ್ನು ಯಾವ ಸಮಯದಲ್ಲಿ ಕೊಡಬೇಕು ಅನ್ನೋದಾದರೆ ಬೆಳಗ್ಗೆ ಕೊಡಬೇಕಾ ಸಂಜೆ ಕೊಡಬೇಕಾ ಅಂತ ಕೇಳಿದ್ದೀರಿ. ಬೆಳಗ್ಗೆನೂ ಕೊಡ್ಬೋದು, ಸಂಜೆನೂ ಕೊಡ್ಬೋದು. ಆದರೆ ಆದಷ್ಟು ಬೆಳಗ್ಗೆ ಸಮಯದಲ್ಲಿ ಏನಪ್ಪ ಅಂತಂದರೆ ಅಮ್ಮನವ್ರಿಗೆ ನೀವು ಏನು ಮಡ್ಲಕ್ಕಿ ಅಂತ ಇಟ್ಟಿರ್ತೀರೋ ಅದು ಲಕ್ಷ್ಮಿ ಎರಡು ರೀತಿಯಲ್ಲಿ ನೀವು ಮಾಡ್ಬೋದು. ಒಂದು ಲಕ್ಷ್ಮೀ ದೇವಿಗೆ ಅಂತೇಳಿ ಒಂದು ಸಿದ್ಧತೆ ಮಾಡ್ಕೋಬೋದು, ಒಂದು ನಿಮ್ಮ ತಾಯಿ ಅಥವಾ ನಿಮಗೆ ತುಂಬ ಹಿತೈಷಿಗಳಿದ್ರೆ ಅವರಿಗೆ ಕೊಡೋದಕ್ಕೆ ಅಂತೇಳಿ ಒಂದು ನೀವು ಮಡ್ಲಕ್ಕಿ ಸಿದ್ಧತೆ ಮಾಡ್ಕೋಬೋದು, ವಾಯುಬಾಗಿಣ ಅಂತೇಳಿ ಆ ರೀತಿನೂ ಮಾಡ್ಕೋಬೋದು. ಅಥವಾ ಒಂದೇ ಮಡ್ಲಕ್ಕಿನೂ ಇಡ್ಬೋದು. ಅಂತ ಅಂದರೆ ನೀವು ಪೂಜೆ ಎಲ್ಲ ಆದ ಮುಗಿದ ನಂತರದಲ್ಲಿ, ಅಂದರೆ ನೀವು ಯಾವಾಗ ವಿಸರ್ಜನೆ ಮಾಡ್ತೀರೋ ಆ ಒಂದು ಸಮಯದಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ನೀವು ದೇವಸ್ಥಾನಕ್ಕೆ ಕೊಟ್ಟು ಕಾಯಿಯನ್ನು ಒಡೆಸ್ಕೊಂಡ್ಬರ್ಬೋದು. ಗಣೇಶನಿಗೆ ನೀವು ಇವಾಗ ಒಂದು ಕಾಯನ್ನು ಇಟ್ಟಿರ್ತೀರಿ, ಆ ಕಾಯನ್ನು ತೆಗೆದುಕೊಂಡೋಗಿ ಒಂದು ಕಾಯನ್ನು ಒಡೆಸ್ಕೊಂಡು ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಟ್ಟು ಬರ್ಬೋದು. ಅಥವಾ ನೀವು ಮನೇಲಿ ಏನು ಅಮ್ಮನವರ ಪಕ್ಕದೊಂದು ಮಡ್ಲಕ್ಕಿ ಇಟ್ಟಿರ್ತೀರೋ ಅದು ನಿಮ್ಮ ತಾಯಿಗೆ ಆ ಸಮಯದಲ್ಲೇ, ಅಂದರೆ ಈಗ ಬೆಳಗ್ಗೆ ನೀವು ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಶುಭ ಮುಹೂರ್ತ ಹೇಳಿದ್ದೇನೆ, ಆ ಒಂದು ಸಮಯದಲ್ಲಿ ನೀವು ಬೆಳಗ್ಗೆ ಪೂಜೆನ ಮಾಡ್ಕೊಂಡಿರ್ತೀರಿ. ಮಂಗಳಾರತಿ ಎಲ್ಲ ಮಾಡಿದ ನಂತರದಲ್ಲಿ ನೀವು ಅವ್ರಿಗೆ ನೀವು ಯಾರಿಗೆ ಕೊಡಬೇಕು ಅಂದ್ಕೊಂಡಿರ್ತೀರ ಅವ್ರನ್ನ ಕರೆದು ಅವ್ರನ್ನ ಕೂರಿಸಿ, ಆದಷ್ಟು ದಂಪತಿಗಳ ಸಮೇತ ಕರೆದ್ರೆ ತುಂಬ ಒಳ್ಳೆಯದು. ಅವ್ರಿಗೆ ಕರೆದು ಅವ್ರಿಗೆ ಕೂರಿಸಿ ಅವ್ರಿಗೆ ಒಂದು ವ್ರತದ ದಾರವನ್ನು ಕೈಗೆ ಕಟ್ಟಿ ನಂತರದಲ್ಲಿ ಅವರಿಂದ ಒಂದು ಅಕ್ಷತೆಯನ್ನು ಹಾಕಿಸ್ಕೊಂಡು ಅವ್ರಿಗೂ ತಾಂಬೂಲವನ್ನೆಲ್ಲ ಕೊಟ್ಟು ಅವರಿಗೆ ಊಟವನ್ನು ಕೊಟ್ಟು, ನೀವು ಏನು ಹಬ್ಬಕ್ಕೆ ಅಂತ ಅಡುಗೆ ಮಾಡಿರ್ತೀರ ಅವ್ರಿಗೆ ಊಟವನ್ನು ಕೊಟ್ಟು ಅವರಿಂದ ಒಂದು ಅಕ್ಷತೆ ಕೊಟ್ಟು ಆಶೀರ್ವಾದ ತೆಗೆದುಕೊಂಡು ಅವರಿಗೆ ನೀವು ಏನು ಅಮ್ಮನವರ ಪಕ್ಕ ಮಡ್ಲಕ್ಕಿ ಅಂತ ಇಟ್ಟಿರ್ತೀರೋ ಆ ಮಡ್ಲಕ್ಕಿಯನ್ನು ಲಕ್ಷ್ಮೀ ಸಂಕೇತ ಅಂತೇಳಿ ಅವರಿಗೆ ಕೊಡಬೋದು. ಅಂದರೆ ಬೆಳಗ್ಗೆನೇ ಕೊಡ್ಬೋದು. ಸಂಜೆಯ ಸಮಯದಲ್ಲಿ ನೀವು ಯಾರಿಗೆಲ್ಲ ಕುಂಕುಮ ಕರೆದಿರ್ತೀರೋ ಅವರಿಗೆ ನೀವು ಒಂದು ತಾಂಬೂಲ ರೀತಿಯಲ್ಲಿ ನೀವು ಎಲ್ಲವನ್ನು ಕೂಡ ಕೊಡ್ಬೋದು. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಅದನ್ನೆಲ್ಲವನ್ನು ಸಹ ಕೊಡ್ಬೋದು. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನೀವು ಪ್ರಸಾದ ಇಡುವಂಥ ಸಂದರ್ಭದಲ್ಲಿ ಆದಷ್ಟು ಬೆಳ್ಳಿ, ತಾಮ್ರ, ಹಿತ್ತಳೆ ಅಂಥದ್ದೇ ಉಪಯೋಗಿಸ್ಕೊಳ್ಳಿ. ಪ್ರಸಾದಕ್ಕೆ ಮಾತ್ರ ನಾನು ಹೇಳ್ತಾ ಇರುವಂಥದ್ದು. ಇನ್ನು ಬೇರೆ ಎಲ್ಲ ವಸ್ತುಗಳು, ಈಗ ತಿಂಡಿಗಳು ಮಾಡಿರ್ತೀರಿ, ರವೆ ಉಂಡೆ, ಸೆಂಡಿಗೆ ಅವು, ಆಮೇಲೆ ಚಕ್ಲಿ, ಕೋಡ್ಬಳೆ ಅಂತೇಳಿ ಮಾಡಿರ್ತೀರಿ, ಅದನ್ನೆಲ್ಲ ನಿಮ್ಗೆ ಇಷ್ಟವಾದಂಗೆ ನೀವು ಯಾವ ಥರ ತಟ್ಟೆಯಲ್ಲಿ ಬೇಕಾದ್ರೂ ಇಡ್ಬೋದು, ತೊಂದರೆ ಇಲ್ಲ. ಇನ್ನು ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಅಮ್ಮನವರಿಗೆ ಯಾವ ಬಣ್ಣದ ಸೀರೆ ಶ್ರೇಷ್ಠ ಅಂತೇಳಿ ಈಗಾಗಲೇ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ, ಆದರೂ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಕೆಂಪು, ನೀವು ಕೆಂಪು ತೆಗೆದುಕೊಂಡರೆ ಆ ಕೆಂಪು ಬಣ್ಣ ಏನಪ್ಪ ಅಂತಂದರೆ ಅಮ್ಮನವ್ರಿಗೆ ತುಂಬ ಪ್ರಿಯವಾದ ಬಣ್ಣ ಮತ್ತು ಧೈರ್ಯ, ಐಶ್ವರ್ಯ, ಶಕ್ತಿ, ಸಂಪತ್ತು ಮತ್ತು ಶುಭವನ್ನು ಪ್ರತಿನಿಧಿಸುತ್ತದೆ ಕೆಂಪು ಅಂತೇಳಿ. ಹಾಗೆಯೇ ಇನ್ನೊಂದು ಅಂದರೆ ಹಸಿರು. ಹಸಿರು ಬಣ್ಣದ ಸೀರೆ ನೀವು ತೆಗೆದುಕೊಂಡಿದ್ರೆ ಹಸಿರು ಶಾಂತಿ, ಒಂದು ಸಮೃದ್ಧಿ, ಯಾರೆಲ್ಲ ಒಂದು ಸಂತಾನಾಪೇಕ್ಷೆ ಉಳ್ಳವರಾಗಿರ್ತೀರಿ ಅವರಿಗೆ ಅದು ತುಂಬಾ ಶ್ರೇಷ್ಠವಾದದ್ದು, ಹಸಿರು ತುಂಬಾ ಶ್ರೇಷ್ಠವಾದದ್ದು. ನಂತರದಲ್ಲಿ ಕಿತ್ತಳೆ ಬಣ್ಣ ಅಂದರೆ ಆರೆಂಜ್ ಕಲರ್, ದೈವಿಕ ಶಕ್ತಿಯನ್ನು ಹೆಚ್ಚಾಗಿ ಪಡೆಯುತ್ತೀರಿ. ಹಾಗೆ ಪಿಂಕ್ ಅಂದರೆ ಗುಲಾಬಿ ಬಣ್ಣ, ಅದು ಕೂಡ ಏನಪ್ಪ ಅಂದರೆ ಪ್ರೀತಿ, ಸೌಮ್ಯತೆ ಮತ್ತು ಲಕ್ಷ್ಮೀ ಅಮ್ಮನವ್ರಿಗೆ ಇಷ್ಟವಾದ ಬಣ್ಣ ಕೂಡ ಹೌದು. ದೇವರ ಅನುಗ್ರಹ ನಾವು ಹೆಚ್ಚಾಗಿ ಪಡಿತಾ ಹೋಗ್ತೀವಿ. ಈ ರೀತಿಯಾಗಿ ನಿಮಗೆ ಯಾವ ಬಣ್ಣ ಇಷ್ಟ ಆಗುತ್ತೋ ಅದೇ ಬಣ್ಣದ ನೀವು ಸೀರೆಯನ್ನು ತೆಗೆದುಕೋಬೋದು. ಹೀಗೆ ಇರಬೇಕು ಅಂತೇನಿಲ್ಲ, ಕಾಂಟ್ರಾಸ್ಟಲ್ಲೂ ಕೂಡ ನೀವು ತೆಗೆದುಕೋಬಹುದು. ನೋಡಿ, ಇನ್ನು ಹೂವಿನ ಬಗ್ಗೆ ಮಾಹಿತಿ ಕೊಡಲೇಬೇಕು. ಹೂವು ಅಂತ ಬಂದಾಗ ಎಲ್ಲರೂ ಹೇಳುವಂಥದ್ದು ಏನಪ್ಪ ಅಂತಂದರೆ ಕಮಲದ ಹೂವು, ಅದು ಕೂಡ ಒಳ್ಳೆಯದು. ಕಮಲದ ಹೂವು ಏನು ನಮಗೆ ಸೂಚನೆ ಕೊಡುತ್ತೆ ಅಂತಂದರೆ ಧನ, ಐಶ್ವರ್ಯ, ಶುದ್ಧತೆ, ಸಮೃದ್ಧಿಗೆ ಅದು ಪ್ರತೀಕವಾಗಿರುತ್ತದೆ. ಹಾಗಾಗಿ ನೀವು ಏನೇ ಅಲಂಕಾರ ಮಾಡಿದರೂ ಕೂಡ ಒಂದಾದರೂ ಕಮಲದ ಹೂವನ್ನು ನೀವು ಅಮ್ಮನವರ ಮೇಲೆ ಇಟ್ಟು ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಆಮೇಲೆ ಇನ್ನು ಕಮಲದ ಹೂವಿನಲ್ಲಿ ಎರಡು ರೀತಿಯದ್ದು ಇರುತ್ತೆ. ಪಿಂಕ್ ಅಂದರೆ ಗುಲಾಬಿ ಬಣ್ಣದ್ದು ಇರುತ್ತೆ, ಕೆಂಪು ಬಣ್ಣದ್ದು ಇರುತ್ತೆ. ಯಾವ್ದು ಸಿಗುತ್ತೋ ಅದನ್ನೇ ನೀವು ಇಡಬಹುದು. ನಂತರದಲ್ಲಿ ಇದು ಏನಪ್ಪ ಅಂದರೆ ಮಲ್ಲಿಗೆ ಹೂವು. ಮಲ್ಲಿಗೆ ಹೂವು ಸೌಂದರ್ಯವನ್ನು ಸೂಚಿಸುತ್ತದೆ. ಜೊತೆಯಲ್ಲಿ ಏನಪ್ಪ ಅಂದರೆ ಯಾರೆಲ್ಲ ಮಕ್ಕಳ ಬಗ್ಗೆ ಚೆನ್ನಾಗಿರಬೇಕು ಅಂದರೆ ಆಗಬೇಕು ಅಂತ ಅಂದ್ಕೊಂಡಿರ್ತೀರೋ ಅವರು ಆದಷ್ಟು ಮಲ್ಲಿಗೆ ಹೂವಿನ ಅಲಂಕಾರ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಹಾಗೆಯೇ ಪಾರಿಜಾತ, ಆಮೇಲೆ ದಾಸವಾಳ, ಇವೆಲ್ಲವೂ ಕೂಡ ಅಮ್ಮನವ್ರಿಗೆ ತುಂಬ ಪ್ರಿಯವಾದ ಹೂವೇ ಆಗಿರುತ್ತದೆ. ಅಂದರೆ ಕೆಂಪು ಬಣ್ಣದಾಗಿರ್ಬೋದು, ನೀವು ಯಾವ ಬಣ್ಣ ಸಿಗುತ್ತೋ ಅದೇ ಬಣ್ಣದಿಂದ ನೀವು ಹೂವನ್ನು ಅಲಂಕಾರ ಮಾಡ್ಬೋದು. ಆಮೇಲೆ ಸೇವಂತಿಗೆ, ಹಾಗೆಯೇ ಅದರ ಜೊತೆಯಲ್ಲಿ ನಮಗೆ ಕೆಂಪು ಗುಲಾಬಿ, ಇದಿಷ್ಟನ್ನು ನೀವು ಹೂವಿಂದ ಅಲಂಕಾರ ಮಾಡ್ಬೋದು. ಎಷ್ಟೇ ಹೂವು ಸಿಕ್ಕರೂ ಕೂಡ ಇದರಲ್ಲಿ ನಾನು ಹೇಳಿರುವಂಥ ಹೂಗಳಲ್ಲಿ ಸ್ವಲ್ಪ ಮಟ್ಟಿಗಾದರೂ ನೀವು ದೇವರಿಗೆ ಹಾಕಿ ನೀವು ಅಲಂಕಾರ ಮಾಡಿ ತುಂಬಾ ಒಳ್ಳೆಯದು. ಇನ್ನು ಪ್ರಸಾದದ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದೇನೆ. ಅಕ್ಕಿ ಪಾಯಸ, ಆಮೇಲೆ ಕಾಯಿಯನ್ನು ಉಪಯೋಗಿಸ್ಕೊಂಡು ಹೆಚ್ಚಿನ ಮಟ್ಟದಲ್ಲಿ ಉಪಯೋಗಿಸ್ಕೊಂಡು ಕಾಯಿ ಹೋಳಿಗೆ ಮಾಡಿ, ಇಲ್ಲಾಂತಂದರೆ ಪಾಯಸಕ್ಕೆ ಹಾಕಿ ನೀವು ಕಾಯಿಂದ ನೀವು ಖೀರನ್ನು ಮಾಡ್ಬೋದು. ಸಕ್ಕರೆ ಪೊಂಗಲ್ಲು, ಒಟ್ಟಿನಲ್ಲಿ ಹೆಚ್ಚಾಗಿ ಬೆಲ್ಲ, ತುಪ್ಪ, ಅಂದರೆ ಡ್ರೈ ಫ್ರೂಟ್ಸ್ ಅಂದರೆ ಗೋಡಂಬಿ, ಬಾದಾಮಿ ಇವೆಲ್ಲವನ್ನು ಹೆಚ್ಚಾಗಿ ಸೇರಿಸಿ ನೀವು ಒಂದು ಖಾದ್ಯಗಳನ್ನು ತಯಾರಿ ಮಾಡಿ ಅಮ್ಮನವ್ರಿಗೆ ನೀವು ಪ್ರಸಾದವಾಗಿ ಇಡ್ಬೋದು. ಹಾಗೆ ನನಗೆ ಒಂದು ಮೆಸೇಜ್ ಕೂಡ ಬಂದಿತ್ತು, ಇಂದಿನ ದಿವಸ ಸಿದ್ಧತೆ ಮಾಡ್ಕೋಬೋದು ಅಂತೇಳಿ. ಖಂಡಿತ ಇಂದಿನ ದಿವಸ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಯಾವ್ದು ಮಾಡ್ಬೋದು ಅಂತಂದರೆ ಕರ್ಜಿಕಾಯಿ, ರವೆ ಉಂಡೆ, ಈ ಥರ ಹಾಳಾಗದೇ ಇರುವಂಥ ತಿಂಡಿಗಳನ್ನ ನೀವು ಮಾಡ್ಬೋದು. ಆದಷ್ಟು ಬೆಳಗಿನ ಸಮಯದಲ್ಲೇ ಹೋಳಿಗೆ, ನೀವು ಚಿತ್ರಾನ್ನ, ನೀವೇನೆಲ್ಲ ಖಾದ್ಯಗಳನ್ನ ತಯಾರಿ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ಅವೆಲ್ಲವನ್ನು ಮಾಡಿ ನೀವು ಪ್ರಸಾದಕ್ಕೆ ಅಂದರೆ ದೇವರಿಗೆ ನೈವೇದ್ಯ ಇಡ್ಬೋದು.
ಇನ್ನು ಹಣ್ಣುಗಳು ಅಂತ ಬಂದಾಗ ನಿಮಗೆ ಎಲ್ಲ ಹಣ್ಣುಗಳು ಗೊತ್ತಿರುವಂಥದ್ದೇ. 5 ರೀತಿಯ ಹಣ್ಣುಗಳು ಅಂದರೆ ಆ್ಯಪಲ್ ಆಗಿರ್ಬೋದು, ಅಂದರೆ ಸೇಬು ಹಣ್ಣಾಗಿರ್ಬೋದು, ಅದರ ಜೊತೆಯಲ್ಲಿ ಈಗ ನಮಗೆ ಸಿಗುವಂಥದ್ದು, ಈಗ ನಮಗೆ ಸೀಸನ್ ಆಗಿರುವಂಥದ್ದು ಅನಾನಸ್ಸು. ಅನಾನಸ್ಸು ಕೂಡ ತುಂಬಾ ಒಳ್ಳೆಯದು. ಆಮೇಲೆ ಮಾವಿನ ಹಣ್ಣು ಸಿಗುತ್ತೆ, ಸೀತಾಫಲ ಸಿಗುತ್ತೆ. ಅದರಲ್ಲೂ ಬಹುಮುಖ್ಯ ನೀವು ಇಡಲೇಬೇಕು ಅನ್ನುವಂಥದ್ದು ದಾಳಿಂಬೆ ಹಣ್ಣು. ಅದನ್ನು ಮಾತ್ರ ಮರಿಬೇಡಿ, ಅದನ್ನು ನೀವು ಅರ್ಪಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಈಗ ವರಮಹಾಲಕ್ಷ್ಮಿ ಅಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ದೀಪಾರಾಧನೆ. ದೀಪಾರಾಧನೆ ಅಂತ ಅಂದರೆ ಎಷ್ಟು ದೀಪಾರಾಧನೆಯನ್ನು ಮಾಡಬೇಕು ಅಂತಂದರೆ, ಈಗ ನಾವು ಕಳಶದ ಮುಂದೆ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿರ್ತೇವೆ. ಅಲ್ಲಿಂದ ಹಿಡಿದು ನೀವು ಕೆಂಪಾರತಿ ಮಾಡುವಂಥ ಅದರಲ್ಲಿ ಇಟ್ಟಿರುವಂಥ ದೀಪಗಳನ್ನು ಕೂಡ ಲೆಕ್ಕ ತೆಗೆದುಕೊಂಡಾಗ ಎಷ್ಟು ದೀಪಗಳು ಆರಾಧನೆ ಮಾಡಬೇಕು ಅಂತಂದರೆ, ಒಂದು ಕಾಮಾಕ್ಷಿ ದೀಪ ಹಚ್ಚಿರ್ತೇವೆ. ಅದರ ಜೊತೆಯಲ್ಲಿ ನೀವು ಅಡುಗೆ ಮನೆಯಲ್ಲೂ ಕೂಡ ಒಂದು ದೀಪವನ್ನು ಹಚ್ಚಿ ನೀವು ಅಡುಗೆಯನ್ನು ಪ್ರಾರಂಭ ಮಾಡುವುದು ಒಳ್ಳೆಯದು. ಅಂದರೆ ಅನ್ನಪೂರ್ಣೇಶ್ವರಿ ಅನುಗ್ರಹ ಪಡೆಯೋದಕ್ಕೋಸ್ಕರ. ಆಮೇಲೆ ದೇವರ ಮನೆಯಲ್ಲಿ ನೀವು 2 ದೀಪ ಹಚ್ಚಿಟ್ಟಿರ್ತೀರಿ. ಅದರ ಜೊತೆಯಲ್ಲಿ ಇವಾಗ ಹೊಸ್ತಿಲ ಮುಂದೆ 2 ದೀಪ ಹಚ್ಚಿಟ್ಟಿರ್ತೀರಿ. ಹಾಗೆಯೇ ತುಳಸಿ ಕಟ್ಟೆಯ ಮುಂದೆ 2 ದೀಪವನ್ನು ಹಚ್ಚಿಟ್ಟಿರ್ತೀರಿ. ಅದರ ಜೊತೆಯಲ್ಲಿ ಮತ್ತೆ ವಿಶೇಷವಾಗಿ ಅಂತಂದರೆ, ಈಗ ನೀವು ವರಮಹಾಲಕ್ಷ್ಮಿ ಲಕ್ಷ್ಮೀ ಅಮ್ಮನವರ ಕೂರಿಸಿರ್ತೀರಲ್ಲ, ಅಲ್ಲಿ ಒಂದು ಕಾಮಾಕ್ಷಿ ದೀಪ, ಅದ್ರ ಜೊತೆಯಲ್ಲಿ 8 ಮಣ್ಣಿನ ದೀಪಗಳನ್ನು ಕೂಡ ಹಚ್ಚಿರ್ತೀರಿ. ಅಂದರೆ ಅಷ್ಟಲಕ್ಷ್ಮಿಯರ ಸಾಂಕೇತಿಕವಾಗಿ ಅಷ್ಟಲಕ್ಷ್ಮಿಯರ ಹೆಸರನ್ನು ಹೇಳಿಕೊಂಡು ಒಂದೊಂದು ದೀಪವನ್ನು ಹಚ್ಚಬೇಕಾಗುತ್ತದೆ. ಹಾಗೆ ಕೆಂಪಾರತಿಯನ್ನು ಮಾಡಿರ್ತೀರಿ, ಅದರಲ್ಲಿ 2 ದೀಪ ಇಟ್ಟಿರ್ತೀರಿ. ಕಳಸ ಅಂತ ಬಂದಾಗ 2 ದೀಪವನ್ನು ಇಟ್ಟಿರ್ತೀರಿ. ಅಂದರೆ ಕಳಸ ಬೆಳಗ್ತೀವಲ್ಲ, ಅದರಲ್ಲಿ 2 ದೀಪಗಳು. ಅಷ್ಟು ಸೇರಿದ್ರೆ ನಮಗೆ ಹೆಚ್ಚು ಕಡಿಮೆ ಒಂದು 16 ದೀಪಗಳಾಗುತ್ತದೆ. ಈಗ ನೀವು ಎಷ್ಟು ಸಂಖ್ಯೆಯಲ್ಲಿ ದೀಪಾರಾಧನೆ ಮಾಡಬೇಕು ಅಂತಂದರೆ, ಆದಷ್ಟು 11, 16 ದೀಪಗಳು, 9 ದೀಪಗಳು, ಆಮೇಲೆ 5, ಈ ರೀತಿಯಾಗಿ ನೀವು ದೀಪಾರಾಧನೆ ಮಾಡ್ಬೋದು. 5 ದೀಪ ಹಚ್ಚೋದ್ರಿಂದ ನಮ್ಮಲ್ಲಿ ಐಶ್ವರ್ಯ, ಆರೋಗ್ಯ, ಧರ್ಮ, ಶ್ರದ್ಧೆ, ಶಕ್ತಿ ಎಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಏನೂ ಬೇಡ, ನಾವು ತುಂಬ ಸರಳವಾಗಿ 2 ದೀಪ ಹಚ್ಚಿಡ್ತೇವೆ ಅಂತಂದರೆ ಅದು ಲಕ್ಷ್ಮಿ ಮತ್ತು ವಿಷ್ಣುವನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ದೀಪಾರಾಧನೆ ಮಾಡಬಹುದು. 16 ದೀಪಗಳು ನಮಗೆ ತುಂಬಾ ಎಲ್ಲ ರೀತಿಯ ಶುಭ ಫಲ ಸಿಗುವಂಥದ್ದು. ಹಾಗೆಯೇ ಈಗ ಗರ್ಭಿಣಿಯರು ಬಾಣಂತಿಯರು ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ, ಗರ್ಭಿಣಿಯರು ಅಂತ ಬಂದಾಗ ಆದಷ್ಟು 5 ತಿಂಗಳ ಒಳಗೆ ಇದ್ದರೆ ಅವರು ಸಂಪೂರ್ಣವಾಗಿ ಪೂಜೆಯನ್ನು ಮಾಡಿಕೊಳ್ಳಬಹುದು. 6 ತಿಂಗಳ ನಂತರದಲ್ಲಿ ಆದಷ್ಟು ಒಂದು ಏನಪ್ಪ ಅಂದರೆ ಸರಳವಾಗಿ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕೆ ಅಂತಂದರೆ ಅವರಿಗೆ ಅವ್ರದ್ದೇ ಆದ ಒಂದು ರೂಪವನ್ನು, ಸಂಪೂರ್ಣ ರೂಪವನ್ನು ಮಗು ಪಡ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಆದಷ್ಟು ಕೆಲವೊಂದು ಮನೆಯಲ್ಲಂತೂ ಕಾಯಿಯನ್ನು ಸಹ ಒಡೆಯೋದಿಲ್ಲ, ಕಳಸಕ್ಕೆ ಕಾಯಿಯನ್ನು ಸಹ ಇಡೋದಿಲ್ಲ. ಹಾಗಾಗಿ ನಿಮ್ಮ ಮನೆ ಪದ್ಧತಿ ಅಂತ ನೀವು ಅನುಕರಣೆ ಮಾಡಿ ಆ ಒಂದು ಸಂದರ್ಭದಲ್ಲಿ ಆದಷ್ಟು ನೀವು ಒಂದು ಫೋಟೋವನ್ನು ಇಟ್ಟು, ಫೋಟೋದ ಮುಂದೆ ಸೀರೆಯನ್ನಿಟ್ಟು ಒಂದು ಸರಳವಾಗಿ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆಯೇ ನಿಮ್ಮನ್ನು ಬಿಟ್ಟು ಬೇರೆಯವ್ರ ಮನೇಲಿ ಪೂಜೆ ಮಾಡ್ಬೋದು. ಆದರೆ ನೀವು ಒಂದು ಕಳಸ ಇಡುವಂಥ ಸಂದರ್ಭದಲ್ಲಿ ಆದಷ್ಟು ಕಾಯಿಯನ್ನು ಒಡೆಯೋದಕ್ಕೆ ಬರೋದಿಲ್ಲ. ಇದನ್ನು ಕೆಲವೊಂದು ನಿಯಮಗಳು ನೀವು ಪಾಲನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಬಾಣಂತಿಯರಂತ ಬಂದಾಗ ಅವರು ಎಲ್ಲ ರೀತಿಯನ್ನು ಪೂಜೆ ಮಾಡ್ಕೋಬೋದು. ಆದರೆ ಬಾಣಂತಿಯರಾಗಿರೋದ್ರಿಂದ ಅವರ ಒಂದು ಆರೋಗ್ಯದ ದೃಷ್ಟಿಯಿಂದ ಆದಷ್ಟು ಅವರು ಕೂಡ ಸರಳವಾಗಿ ಪೂಜೆ ಮಾಡ್ಕೊಳ್ಳೋದು ಒಳ್ಳೆಯದು. ಅಥವಾ ಮನೆಯಲ್ಲಿ ಬೇರೆಯವರ ಒಂದು ಸಹಾಯವನ್ನು ತೆಗೆದುಕೊಂಡು ಅವರು ಕೂಡ ಒಂದು ಅವ್ರಿಗೆ ಇಷ್ಟದಂತೆ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳಬಹುದು. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ನಮಗೆ ನಾಳೆನೇ ಇರೋದ್ರಿಂದ ಎಲ್ಲ ರೀತಿಯ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಯಾರಿಗೂ ಕೂಡ ಒಂದು ಡೌಟ್ಸ್ ಇಲ್ಲ ಅಂದ್ಕೊಂಡಿದ್ದೇನೆ. ಏನೇ ನಿಮಗೆ ಒಂದು ಡೌಟ್ಸ್ ಇದ್ದರೂ ಕೂಡ ಖಂಡಿತ ಮೆಸೇಜ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. Thank you.